ಇತ್ತೀಚೆಗೆ ನಡೆದ ಅದೊಂದು ಅಮಾನವೀಯ ಘಟನೆ ಕೇವಲ ರಾಜ್ಯ ಮಾತ್ರವಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ದೊಡ್ಡ ಸುದ್ದಿಯಾಗಿತ್ತು. ಅದೇನಪ್ಪ ಅಂದರೆ, ರಾಜ್ಯದಲ್ಲಿ ಒಂದೇ ದಿನ 5 ಹುಲಿಗಳ ಸಾವಾಗಿತ್ತು. ಹೌದು, ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆಮಹದೇಶ್ವರ ವನ್ಯಜೀವಿ ವಿಭಾಗದ ಹೂಗ್ಯಂ ಅರಣ್ಯ ಪ್ರದೇಶದಲ್ಲಿ ಹುಲಿ ಮತ್ತು ಅದರ 4 ಮರಿಗಳು ಸಾವನ್ನಪ್ಪಿದ್ವು. ಈ ಸಾವು ಅನುಮಾನಾಸ್ಪದವಾಗಿತ್ತು. ಯಾರೋ ವಿಷವಿಟ್ಟು ಹುಲಿಗಳನ್ನ ಕೊಂದಿದ್ದಾರೆ ಅನ್ನೋದ್ರ ಬಗ್ಗೆ ಆರಂಭದಲ್ಲಿ ಶಂಕೆ ಇತ್ತು. ಇದೀಗ ಆ ಶಂಕೆಯೇ ನಿಜವಾಗಿದೆ. ಹೌದು, ಹುಲಿ ತನ್ನ ಹಸುವನ್ನ ಬೇಟೆಯಾಡಿದೆ ಅನ್ನೋ ದ್ವೇಷಕ್ಕೋಸ್ಕರ ಹಸುವಿನ ಮಾಲೀಕ ಸೇರಿದಂತೆ ಮೂವರು ಹುಲಿಗಳಿಗೆ ವಿಷವಿಟ್ಟು ಹತ್ಯೆ ಮಾಡಿದ್ದಾರೆ ಅನ್ನೋದು ತಿಳಿದು ಬಂದಿದೆ. ಈಗಾಗಲೇ ಈ ಮೂವರನ್ನ ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ವಿಚಾರ ಬೆಳಕಿಗೆ ಬಂದಿದ್ದು ಹೇಗೆ ಅನ್ನೋದನ್ನು ನೋಡೋದಾದ್ರೆ, ಹುಲಿಗಳು ಮೃತಪಟ್ಟಿದ್ದ ಜಾಗದ ಹತ್ತಿರವೇ ಮಾದ ಅಲಿಯಾಸ್ ಮಾದುರಾಜು ಎಂಬಾತನಿಗೆ ಸೇರಿದ ಹಸುವಿನ ಮೃತದೇಹ ಪತ್ತೆಯಾಗಿತ್ತು. ನಂತರದಲ್ಲಿ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ ಅರಣ್ಯ ಇಲಾಖೆ ತನಿಖೆಯನ್ನ ಮುಂದುವರಿಸಿದಾಗ ಸತ್ತ ಹಸುವಿನ ಕಳೆಬರ ತಿನ್ನಲು ಹುಲಿಗಳು ಬಂದೇ ಬರುತ್ತವೆ ಅನ್ನೋದು ಗೊತ್ತಿದ್ದ ಹಿನ್ನೆಲೆಯಲ್ಲಿ ಈ ಮೂವರು ಪ್ಲಾನ್ ಮಾಡಿ ಹಸುವಿನ ದೇಹದ ಮೇಲೆ ವಿಷವನ್ನ ಸಿಂಪಡಿಸಿದ್ರು. ಅಂದುಕೊಂಡಂತೆ ಹುಲಿಗಳು ಹಸುವಿನ ಕಳೆಬರ ತಿನ್ನಲು ಬಂದಾಗ ವಿಷ ತಿಂದು 5 ಹುಲಿಗಳು ಕೂಡ ಸಾವನ್ನಪ್ಪಿದ್ವು. ಅರಣ್ಯ ಅಧಿಕಾರಿಗಳು ನೀಡಿದ ಮಾಹಿತಿಯ ಪ್ರಕಾರ, ಪ್ರೀತಿಯಿಂದ ಸಾಕಿದ್ದ ಕೆಂಚಿ ಎಂಬ ಹೆಸರಿನ ಹಸುವನ್ನು ಹುಲಿಗಳು ಬೇಟೆಯಾಡಿ ಕೊಂದ ನಂತರ ಮಾದುರಾಜು ಕೋಪಗೊಂಡಿದ್ದ. ಇದರಿಂದ ಸೇಡು ತೀರಿಸಿಕೊಳ್ಳಲು ತನ್ನ ಸ್ನೇಹಿತರಾದ ಕೋನಪ್ಪ ಮತ್ತು ನಾಗರಾಜ್ ಜೊತೆ ಸೇರಿ ಈ ಕೃತ್ಯವನ್ನ ಎಸಗಿದ್ದ ಅನ್ನೋದು ಗೊತ್ತಾಗಿದೆ. ಮೂವರು ಆರೋಪಿಗಳನ್ನ ಬಂಧಿಸಿ ವಿಚಾರಣೆಗೊಳಪಡಿಸಿದ ಬಳಿಕ ಆರೋಪಿಗಳನ್ನ ಕೊಳ್ಳೇಗಾಲ ಪ್ರಧಾನ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿತ್ತು. ನ್ಯಾಯಾಧೀಶರು ವಿಷ ಇಟ್ಟು ಹುಲಿಯನ್ನ ಹತ್ಯೆ ಮಾಡಿದ ಮೂವರು ಆರೋಪಿಗಳಿಗೂ ಜೂನ್ 30ರವರೆಗೆ ನ್ಯಾಯಾಂಗ ಬಂಧನ ವಿಧಿಸಿದ್ದಾರೆ.